Hi friends, welcome back to Kushi's vlog. ನಾನು ಆಶಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್, ಕಮೆಂಟ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಆನ್ಲೈನಲ್ಲಿ ತರಕಾರಿನ ತರ್ತಾ ಇರೋದು. ಆಲ್ಮೋಸ್ಟ್ ನಾನು ಮಾರ್ಕೆಟ್ಗೆ ಹೋಗಿ ತರ್ತೀನಿ, ಇಲ್ಲ ಅಂತ ಅಂದರೆ ಮನೆ ಹತ್ರನೇ ಬರುತ್ತೆ, ಅಲ್ಲೇ ತೊಗೊಳ್ತೀನಿ. ಹೇಗಿರುತ್ತೆ ನೋಡೋಣ ಅಂತ ಹೇಳಿ ತರಿಸ್ದೆ. ಓಕೆ, ಪರವಾಗಿಲ್ಲ, ಚೆನ್ನಾಗಿತ್ತು. ತಮ್ಲೈನ್ ಎಲ್ಲರೂ ನೋಡಿರ್ತೀರ. ತಮ್ಲೈನಲ್ಲಿ ABC malt powder ಬಗ್ಗೆ ನಾನು ಕೊಟ್ಟಿದ್ದೀನಿ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವ್ಯಾವುದು ತರಕಾರಿ ಮತ್ತು ಫ್ರೂಟ್ ಬೇಕಾಗುತ್ತೋ ಅದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಮೂರೇ ಇಂಗ್ರೀಡಿಯೆಂಟ್ಸ್: ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ. ಎಲ್ಲನೂ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು. ಸಿಪ್ಪೆನೆಲ್ಲ ಪೀಲ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ಪೀಲ್ ಮಾಡಿ ನಾನು ಒಂದು ಸೈಡಿಗೆ ಇಟ್ಕೊತೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ವೆರಿ ಹೆಲ್ತಿ ಡ್ರಿಂಕ್ಸ್ ಇದು. ಎಲ್ಲರೂ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಬಟ್ ಒಬ್ಬೊಬ್ರಿಗೆ ಇದು ಇಷ್ಟ ಆಗೋದಿಲ್ಲ ಜ್ಯೂಸು, ಯಾಕೆಂದರೆ ಹಸಿ ಸ್ಮೆಲ್ ಥರ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಇದನ್ನೇ ನಾನು ಪೌಡರ್ ರೀತಿ ಹೇಗೆ ಮಾಡೋದು ಅಂತ ಇಲ್ಲಿ ಶೇರ್ ಮಾಡ್ತಾ ಇರೋದು. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಕುಡಿಬೋದು. ತುಂಬಾ ಹೆಲ್ತಿ ಡ್ರಿಂಕ್ಸ್ ಕೂಡ ಇದು. ಕಾಫಿ ಟೀ ಕುಡಿಯೋ ಬದಲು ಮಾರ್ನಿಂಗ್ ಟೈಮ್ ಇದನ್ನು ಬಿಸಿ ಹಾಲಿಗೆ ಹಾಕ್ಕೊಂಡು ಒಂದು ಲೋಟ ಕುಡಿದ್ರೆ ಸಾಕು, ತುಂಬ ಎನರ್ಜಿಕ್ ಆಗಿರುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್, ಹಾಗೆ ಕಣ್ಣಿಗೆ ಬೇಕಾದ ಪೌಷ್ಟಿಕಾಂಶಗಳು, ಚರ್ಮಕ್ಕೆ, ಹಾಗೆ ರಕ್ತಹೀನತೆ ಸಮಸ್ಯೆ ಇದ್ದರೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಕೂಡ ಇದೆ. ತುಂಬಾ ಹೆಲ್ತಿಗೆ ಒಳ್ಳೆಯದು ಇದು ಅಂತಲೇ ಹೇಳ್ಬೋದು. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಬೇಕಾಗತ್ತೆ. ಇದನ್ನು ಸ್ವಲ್ಪನೂ ಕೂಡ ನೀರನ್ನ ಆ್ಯಡ್ ಮಾಡಬಾರ್ದು, ಹಾಗೆಯೇ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ನೈಸಾಗಿರಬೇಕು ಇದು. ನೀರನ್ನ ಮಾತ್ರ ಆ್ಯಡ್ ಮಾಡಬಾರ್ದು. ಹಾಗೆ ಇಲ್ಲಿ ಒಂದು ಬೌಲಲ್ಲಿ ನಾನು ಬಾದಾಮಿ, ಒಂದು ಬೌಲ್ ಗೋಡಂಬಿ, ಅದಕ್ಕೆ ಸ್ವಲ್ಪ ಒಂದು 10 ಏಲಕ್ಕಿ ಕಾಯಿ ಹಾಕಿದ್ದೀನಿ. ಸ್ವಲ್ಪ ಪ್ಯಾನ್ನ ಬಿಸಿ ಮಾಡಿಬಿಟ್ಟು ಇದಕ್ಕೆ ಗೋಡಂಬಿ ಹಾಗೆ ಬಾದಾಮಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕಾಗತ್ತೆ.
ಹುರಿದ್ಬಿಟ್ಟು ಇದನ್ನು ಒಂದು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಅದಾದಮೇಲೆ
ಪೇಸ್ಟ್ ಮಾಡಿ ಇಟ್ಟಿರೋ ಅಂಥದ್ದನ್ನ ಅದೇ ಕಡಾಯಿಗೆ
ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಬೇಕಾಗತ್ತೆ. ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿತಾ ಇರಬೇಕಾಗತ್ತೆ. ಇಲ್ಲಿ ಗೋಡಂಬಿ ಬಾದಾಮಿ ತೊಗೊಂಡಿದ್ವಲ್ಲ, ಅದು ತಣ್ಣಗಾಗಿದೆ.
ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಅದನ್ನು ಕೂಡ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾವು ನೈಸ್ ಪೌಡ್ರ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀವಿ. ಹಾಗೆ ಇಲ್ಲಿ ನಾನು ಬೆಲ್ಲನ ತಗೊಳ್ತಾ ಇದ್ದೀನಿ. ½ kg ಆಗೋಷ್ಟು ಬೆಲ್ಲ ಬೇಕಾಗತ್ತೆ. ಈ ಅಳತೆಯಲ್ಲಿ ನಾನು ತಗೊಳ್ತಾ ಇರೋದು ಅರ್ಧ kg ಆಗುತ್ತೆ ಈ ಅಳತೆಗೆ. ಇದು ಬಂದು ನಾರ್ಮಲ್ ಉಂಡೆ ಬೆಲ್ಲನೇ, ನಾಟಿ ಬೆಲ್ಲ ಏನು ನಾನು ಯೂಸ್ ಮಾಡಿಲ್ಲ. ಓಕೆ, ಇದನ್ನು ನೋಡಿ ಇವಾಗ ನೀರೆಲ್ಲ ಇದು ಚೆನ್ನಾಗಿ ಡ್ರೈ ಆಗಿದೆ.
ನೀರಿನ ಅಂಶ ಏನಾದರೂ ಇದ್ದರೆ ಆರೋ ಚಾನ್ಸಸ್ ಇರುತ್ತೆ. ನೀವು ಲಿಡ್ನ ಕ್ಲೋಸ್ ಮಾಡಿಕೊಂಡು ಫ್ರೈ ಮಾಡಬೇಕಾಗತ್ತೆ.
ಇಲ್ಲಿ ಬೆಲ್ಲನ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಬೆಲ್ಲ ಚೆನ್ನಾಗಿ ಅದರಲ್ಲಿ ಅದು ಬ್ಲೆಂಡ್ ಆಗಬೇಕು. ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದು ಕೂಡ ಅಷ್ಟೇ ಫುಲ್ಲು ಡ್ರೈ ಆಗಬೇಕು. ಗಟ್ಟಿ ತಿಕ್ನೆಸ್ಸಿಗೆ ನಾವು ತರಬೇಕಾಗತ್ತೆ. ಇದು ಅಷ್ಟೇ ಸಿಡಿಯೋ ಅಂದರೆ ನೀರು ಆರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಕೊಂಡು ಅವಾಗವಾಗನೇ ನೀವು ತಿರುಗಿ ಕೊಡ್ತಾ ಇರಬೇಕಾಗತ್ತೆ. ನಾನು ಆಲ್ಮೋಸ್ಟ್ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿರೋದು. ಈ ಸ್ಟೇಜಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಬೀಟ್ ಮಾಡಬೇಕು, ಚೆನ್ನಾಗಿ ತಿರುಗಿ ಕೊಡಬೇಕು. ಸ್ವಲ್ಪನೂ ಗಂಟು ಕೂಡ ಇರಬಾರ್ದು. ತುಂಬ ಗಟ್ಟಿ ತಿಕ್ನೆಸ್ಸಿಗೆ ಬರಬೇಕು. ಅಲ್ಲಿವರೆಗೂ ತಿರುಗಿ ಕೊಡ್ತಾನೆ ಇರಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ ಕೈ ಬಿಟ್ಟರೆ. ಈ ನೋಡಿ, ಇಷ್ಟು ಗಟ್ಟಿ ತಿಕ್ನೆಸ್ಸಿಗೆ ಬಂದಮೇಲೆ ಇದನ್ನು ಒಂದು ಫ್ಯಾನ್ ಗಾಳಿ ಕೆಳಗಡೆ ಇಟ್ಕೊಂಡು ಮತ್ತೆನೂ ಚೆನ್ನಾಗಿ ಅದನ್ನು ತಿರುಗಿ ಕೊಡ್ತಾನೆ ಇರಬೇಕು.
ಈ ಸ್ಟೇಜಿಗೆ ಬರೋವರೆಗೂ ಫ್ಯಾನ್ ಗಾಳೀಲಿ ಇಟ್ಕೊಂಡು ನಾವು ಚೆನ್ನಾಗಿ ತಿರುಗಿ ಕೊಡ್ತಾನೆ ಇರಬೇಕಾಗತ್ತೆ. ಈ ಥರ ಗಂಟು ಗಂಟುಗಳಾಗಿ ಬರುತ್ತೆ. ಡ್ರೈ ಆಗಿದೆ ನೋಡಿ, ಇಷ್ಟು ಇದ್ದರೆ ಸಾಕಾಗುತ್ತೆ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ತಗೊಂಡು ಈ ಪೌಡ್ರನ್ನ ಹಾಕಿ ಇನ್ನು ಫೈನ್ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾನು 3 ಬ್ಯಾಚಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಪೌಡರ್ ಬರುತ್ತೆ ನಮಗೆ, ಫೈನ್ ಪೌಡರು.
ಹಾಗೆ ನನ್ನ ಫ್ರೆಂಡ್ಸಿಗೆ, ನೈಬರ್ಸಿಗೆ, ನನ್ನ ರಿಲೇಟಿವ್ಗೆ ಈ ಪೌಡರ್ನ ಕೊಟ್ಟಿದ್ದೆ. ಫೀಡ್ಬ್ಯಾಕಿಗೋಸ್ಕರನೇ ಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ ಬಂದಿದೆ. ಹಾಗೆ ಒಂದು 20 ಆರ್ಡರ್ ಕೂಡ ಬಂದಿದೆ.
ಹೆಲ್ತಿ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ನೋಡಿ, ನ್ಯಾಚುರಲ್ ಆಗಿ ಕಲರ್ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇವಾಗ ಪೌಡರ್ ರೀತಿಗೆ ಬಂದಿದೆ ಇದು.
ನಿಮ್ಮಲ್ಲೂ ಯಾರಿಗಾದರೂ ಬೇಕು ಅಂತ ಅಂದರೆ ಮೇಲೆ ಡಿಸ್ಪ್ಲೇ ಆಗ್ತಿರೋವಂಥ ನಂಬರ್ಗೆ ಹಾಯ್ ಅಂತ ವಾಟ್ಸಪ್ ಮಾಡಿ. ಪ್ಲೀಸ್ ಯಾರು ಕಾಲ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇಲ್ಲಿ ABC malt powder ರೆಡಿಯಾಗಿದೆ. ಒಂದು ಗ್ಲಾಸ್ಗೆ 1 ಸ್ಪೂನ್ ಆಗುವಷ್ಟು ಮಾಲ್ಟ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಬಿಸಿ ಹಾಲನ್ನ ಆ್ಯಡ್ ಮಾಡಿದ್ರೆ ಆಯಿತು. ಇವಾಗ ABC malt ರೆಡಿಯಾಗಿದೆ. ಒಂದು ಹೆಲ್ತಿ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು.
ನಿಮ್ಮಲ್ಲಿ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching.